ನಮ್ಮ ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರಿ. ಇದರಲ್ಲಿ ಈ ರೀತಿ ಫ್ರೀಯಾಗೆ ಕನ್ನಡಕ ಕೊಡಲಿಕ್ಕೆ ಇಂಥ ನೇತ್ರ ಗ್ಯಾರಂಟಿಯನ್ನು ಕೊಟ್ಟಿದೆ. ಈ ಕೆಲಸವನ್ನು ನಮ್ಮ ಸರ್ಕಾರ ಇವತ್ತು ಮಾಡಿದೆ. ಸುಮಾರು 393 ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದೆ. ವರ್ಷದಲ್ಲಿ ಆಗ್ತದೆ. ಸಾಮಾನ್ಯರಿಗೆ 1000 ರೂಪಾಯಿ ಉಳಿಬೋದು, 2000 ಉಳಿಬೋದು, ಟೆಸ್ಟ್ ಉಳಿಬೋದು, ಇವೆಲ್ಲ ಕೂಡ ಭಾಳ ಅನುಕೂಲ ಆಗ್ತದೆ. ಈ ಕೆಲಸನ ಜನರಿಗೆ ಅನುಕೂಲ ಆಗುವಂಥ ಕೆಲಸನ ನಾವು ಮಾಡ್ತೀವಿ.
ಸರ್, ಇನ್ನೊಂದು CS ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿದ್ದರು, ರವಿಕುಮಾರ್ ವಿರುದ್ಧ ದೂರು ದಾಖಲಾಗಿದೆ ಸರ್.
ಸ್ವಲ್ಪ ಕಾನೂನು ಎಲ್ಲರಿಗೂ ಒಂದೇ. ನಿನಗೂ ಏನಾದ್ರು ನೋವಾಯಿತು ಅಂದರೆ, ನಿನಗೂ ಯಾರು ಅವಾಚ್ಯ ಶಬ್ದದಿಂದ ಬೈದರೆ, ನಿನ್ನ ಸ್ವಾಭಿಮಾನಕ್ಕೂ ಧಕ್ಕೆ ಆದರೂ ಕೂಡ ನಿನಗೂ ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರ ಬದ್ಧವಾಗಿ ಮಾಡಿದೆ.
ಸರ್, ಸ್ವಾಭಿಮಾನ ಅಂತ ಹೇಳಿದ್ರೆ ಇವಾಗ ASP ಅವರು ಬರ್ಮನಿ ಅಂತ ಅವರು ಸ್ವಯಂ ನಿವೃತ್ತಿ ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ?
ನಾನು ವಿಚಾರಿಸಿ, ನನಗಿನ್ನ ಗೊತ್ತಿಲ್ಲ. ಏನು ಇವತ್ತು ಕೊಟ್ಟಿದ್ದಾರೆ?
ಹಾಂ, ಇವತ್ತೇ ಕೊಟ್ಟಿದ್ದಾರೆ.
ತಿಳ್ಕೊಂಡು ಮಾತಾಡ್ತೀನಿ.
ಸರ್, ಇನ್ನೊಂದು MB Patil ಅವರು ಭೇಟಿ ಮಾಡಿದ್ರಿ, ಏನು ವಿಚಾರ ಚರ್ಚೆ?
ಅಪ್ಪ, ನಾನು ಪಕ್ಷದ ಅಧ್ಯಕ್ಷ ಇದ್ದೀನಿ, ಡೆಪ್ಯೂಟಿ CM ಇದ್ದೀನಿ. ದಿನಾ ಒಂದು ಅರ್ಧ ಡಜನ್, ಒಂದು ಡಜನ್, ಎರಡು ಡಜನ್ ಭೇಟಿ ಮಾಡ್ತಾ ಇದ್ದೀನಿ. ನಾವು ನೀವು ರೂಮಲ್ಲಿ ಮಾತಾಡೋದನ್ನೆಲ್ಲ ನಾವು ನಿಮ್ಗೆ ಹೇಳೋಕ್ಕಾಗ್ತದ? ಫ್ಯಾಮಿಲಿ ಮಾತುಗಳು ಆಡ್ತಾ ಇರ್ತೀವಿ, ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀವಿ, ಸ್ನೇಹಿತರು ಎಲ್ಲ ಬೇರೆಯವ್ರ ಹತ್ರ ಎಲ್ಲ ಮಾತಾಡ್ತೀವಿ, ಅದನ್ನೆಲ್ಲ ಹೇಳೋಕ್ಕಾಗ್ತದ? ಹಾಂ.
ನೀರಾವರಿ ವಿಚಾರಕ್ಕೆ ಏನೋ ಸಂಬಂಧಪಟ್ಟಂತೆ ಏನೋ ಚರ್ಚೆ ಆಗಿದೆ?
ನೂರಾರು ವಿಚಾರ ಚರ್ಚೆ ಮಾಡ್ತೀವಿ.
ಸರ್, ಇನ್ನೊಂದು ಹೇಳಿಕೆ ನಿಲ್ಲಿಸ್ತಾ ಇಲ್ಲ ಸರ್ ಯಾರು.